ಫಾರೆಸ್ಟ್ನೇ ಕ್ರಿಯೇಟ್ ಮಾಡ್ಬಿಟ್ಟವ್ರೊಳಗೆ, ಸಖತ್ತಾಗಿದೆ.
ಕಣ್ಣೀರ್ ಕಣ್ಣೀರಲ್ಲಿ ಕಣ್ಣೀರು.
ನಮ್ ಸಂಜೆಗೆ ಸ್ವಲ್ಪ ಹೊತ್ತು ಇದ್ದೀರಿ, ಕೆಳಗಡೆ ನೆಗ್ದಿರೋದು ಅಲ್ಲಿಂದಲೇ.
ನಮ್ಮಮ್ಮ ಎಲ್ಲಿ?
ಹತ್ತನೇ ಸತಿ.
ಅಮ್ಮ
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Creative kannadiga. ನಾವು ಮತ್ತೆ ನಮ್ಮ ಸ್ನೇಹಿತರೆಲ್ಲ ಇವಾಗ ಹೋಗ್ತಾ ಇದೀವಿ ಎಕ್ಸಿಬಿಷನ್ಗೆ. ಸೊ ಎಕ್ಸಿಬಿಷನಲ್ಲಿ ಫುಲ್ ಬ್ಯಾಂಗ್ ಬ್ಯಾಂಗ್ ಮಾಡುವ ಬನ್ನಿ, Full bang bang.
Full bang bang.
ಅದೇನು ಮಾಡ್ತಾರ ನೋಡೋಣ ಇವತ್ತೇ.
ಎಲ್ಲ ವ್ಲಾಗರ್ಸ್ ಮೀಟ್ ಆದ್ರೆ ಹಿಂಗೆ ಆಗೋದು.
ಆ್ಯಕ್ಚುಲಾಗಿ ಇವತ್ತು ನಾವೆಂತ ಹತ್ತು ರೂಪಾಯಿನೂ ಖರ್ಚು ಮಾಡಿಲ್ಲ. ಖರ್ಚು ಮಾಡಲಿಲ್ಲ ಅಂದಾಗ ಆಮೇಲೆ ಮಾತಾಡ್ತೀನಿ ಎಲ್ಲರಿಗೂ.
ಆಕ್ಚುಲಿ ಪಾರ್ಟಿ ಕೊಡ್ಸ್ಬೇಕಾಗಿರೋದು ಅವರೇ, because ಹೊಸ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದ್ದಾರೆ.
ನಾವು ಡ್ಯಾನ್ಸ್ ಕ್ಲಾಸ್ ಮಾತ್ರ ಓಪನ್ ಮಾಡಿದೀವಿ ಅಷ್ಟೇ, ಪಾರ್ಟಿ ಕೊಡಿಸ್ತೀವಿ ಅಂತ ಹೇಳಿಲ್ಲ. ಸೊ ಪಾರ್ಟಿ ನೀವು ಕೊಡಿಸ್ಬೇಕು ಮೈಸೂರಿಗೆ ಬಂದಿರೋದಕ್ಕೆ.
ನಾವು ಬೆಂಗಳೂರಿಂದ ಬಂದಿರೋದು ಮೈಸೂರಿಗೆ ಅಂದ್ರೆ ನೀವು
ಅವ್ರು ಅವರೆಲ್ಲ ಜಾಬ್ ಮಾಡ್ತಿದ್ದಾರೆ ಆಯ್ತಾ, ಹೊಸ್ದಾಗಿ ಸೇರ್ಕೊಂಡು ಫಸ್ಟ್ ಸ್ಯಾಲ್ರಿ ಬಂದಿರುತ್ತೆ, ಸಂಬಳದಲ್ಲಿ ಪಾರ್ಟಿ ಕೊಡ್ಸ್ರು ಅಂದ್ರೆ ಪಾರ್ಟಿ ಕೊಡಿಸ್ದಂಗೆ ಆಟ ಆಡ್ತಿದ್ದಾರೆ. ಸೊ ಪೂರ್ವ ಇವಾಗ ಫಸ್ಟ್ ಪಾರ್ಟಿ ಅವ್ರು ಕೊಡಿಸ್ಬೇಕಾ ನಾವು ಕೊಡಿಸ್ಬೇಕಾ?
ಅವರೇ ಅವರೇ ಯಾವಾಗ್ಲೂ ಅವರೇ.
ಹಾ, ಅವಳು ನಮ್ಮ ಸಾನ್ವಿ ಇದ್ದಾಳೆ ಗೊತ್ತಾ? ಏಯ್ ಸಾನ್ವಿ, ಪಾರ್ಟಿ ಕೊಡ್ಸಿಲ್ಲ ಅವಳೆಲ್ಲ, ಇನ್ನೊಂದ್ಸತಿ ಹೇಳು, ಪಾರ್ಟಿ ಕೊಡ್ಸಿಲ್ಲ.
ಪಾರ್ಟಿ ಕೊಡ್ಸಿಲ್ಲ,
ಹಾ, ಪಾರ್ಟಿ ಕೊಡ್ಸೋ ತನಕ ಬಿಡಲ್ಲ.
ಬಿಡಲ್ಲ.
ಏ ಅವರೆಲ್ಲಾದ್ರು
ರಿಂಗ್ ರೋಡ್ ಲೈಟ್ ಹಾಕ್ಸಿದ್ದೀನಿ ನಾನು.
ಏನ್ ಲೈಟಿಂಗಾ? ಏನ್ ನೀನ್ ಬರ್ತಿದ್ದೀನಿ ಅಂತಲ್ಲ, ನೀನ್ ಬರ್ಲಿಲ್ಲ ಅಂದ್ರೆ ಹಾಕೋರು ತಾಯಿ.
ಸ್ಪೆಷಲ್ ಆಗಿ ಹಾಕ್ಸಿರೋದು.
ಓ, ನಿಮ್ ಮನೆ ಮುಂದಕ್ಕೆ ಹಾಕ್ಸಿದ್ಯಾ?
ಇಂಡಿಕೇಟರ್ ಯಾಕೆ ಹಾಕೊಂಡಿದ್ಯಾ?
ನೋಡಿ ಗೈಸ್, ಹುಡ್ಗಿರಿ ಯಾವತ್ತೂ ಅಷ್ಟೇ ರೈಟ್ ಇಂಡಿಕೇಟರ್ ಹಾಕೊಂಡು ಸ್ಟ್ರೈಟ್ ಹೋಗ್ತಾರೆ ನೋಡಿ ಇವಾಗ. ಓ ಸಾರಿ, ರೈಟ್ ರೈಟಿಗೆ ಹೋಗ್ತಿದ್ದಾರೆ.
ಇಲ್ಲ ಇಲ್ಲ,
The women ಅಂತ ಹಾಕ ತಪ್ತು. ಒಳ್ಳೆ ಒಳ್ಳೆ ಮಜಾ ಬರುತ್ತೆ ಇವತ್ತು.
ಫುಲ್ ಮಜಾ.
ಅಲ್ಲಿ ಆ ಲೈಟ್ಸ್ ಇತ್ತಲ್ಲ, ಲೈಟ್ಸ್ ಎಲ್ಲ ನಾರ್ಮಲ್ ಆಗಿ ಹಾಕ್ತಾರೆ. ಆ ಲೈಟ್ಸ್ ಅಲ್ಲಿ ನಾನ್ ನಿಮಗೆ ಹೇಳಿ ನಿಮ್ಗೆ ಅಂತ ಒಂದ್ ಎಕ್ಸ್ಟ್ರಾ ಬಲ್ಬ್ ಹಾಕ್ಸಿರೋದ್ ನಾನು.
ಆ ಬಲ್ಬ್ನ ನಾವು ರಾತ್ರಿನೇ ಕಿತ್ತಾಕ್ಬಿಟ್ಟು. ಸೊ ಬನ್ನಿ ಹೋಗ್ಬಿಟ್ಟು ಸಿಗೋಣ ಅಲ್ಲಿಗೆ. ಸಿಟಿಗೆ ಹೋಗೋ ರೋಡಲ್ಲಿ ನೋಡಿ ಸಾಕಾದ ಲೈಟಿಂಗ್ಸ್ ಬಿಟ್ಟಿದ್ದಾರೆ ಎಲ್ಲ. ನೋಡೋಣ, ಲೈಟಿಂಗ್ಸ್ದೇ ಫುಲ್ ಸಪ್ರೇಟ್ ವಿಡಿಯೋ ಮಾಡಿಬಿಡ್ತೀನಿ. ಬಟ್ ಇವಾಗ ಆನ್ the way ಹೋಗ್ತಾ ಇದೀನಲ್ಲ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಲೈಟಿಂಗ್ಸ್ದೇ ಸಪ್ರೇಟ್ ವಿಡಿಯೋ ಮಾಡೋಣ, ಸಖತ್ತಾಗಿರುತ್ತೆ. ಆ್ಯಕ್ಚುಲಾಗಿ ಅದೆಲ್ಲ ವಿಡಿಯೋ ರೆಡಿ ಇದೆ, ಎಡಿಟಿಂಗ್ ಮಾಡಿಬಿಟ್ಟು ಬಿಡ್ಬೇಕಷ್ಟೇ. ಸೊ ವೈಟ್, ಬರುತ್ತೆ ಅತಿ ಶೀಘ್ರದಲ್ಲಿ ವಿಡಿಯೋ. ಗೈಸ್ ಜನ ನೋಡ್ತೀರಾ, ಒಂದ್ಸರಿ ಫುಲ್ ತೋರಿಸ್ತೀನಿ ತಡೀರಿ.
ಜೋಳ ಬೇಡ.
ಇಲ್ಲಿ ನೋಡು, ಏನ್ ಬೇಕೀಗ?
ಫುಲ್ ಕ್ರೌಡ್ ಅನ್ಕೊಳ್ಳಿ. ಆಗ್ತಿಲ್ಲ
ಇವ್ರು ವ್ಲಾಗ್ ಮಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ ನಾವೇ ಫಸ್ಟ್ ಬಂದಿದ್ದು.
ಅಲ್ಲ ಅಲ್ಲ, ಎಲ್ಲಸ್ ಬಂದ್ರಿ? ಎಲ್ಲಸ್ ಬಂದೆ ಗೈಸ್? ನಾನು ಅವತ್ತು ಬಂದ ದಿವಸ ಇಷ್ಟೊಂದು ಜನನೇ ಇರಲಿಲ್ಲ ಗೈಸ್. ಇವತ್ತೇನ್ ತುಂಬಿ ತುಳುಕಾಡ್ತಾ ಕೂತಾರೆ. ಮೋಸ್ಟ್ಲಿ ಸಾಟರ್ಡೆ ಸಂಡೇ ಅಂತ ಇರ್ಬೋದು. ಹೌದೌದು ಕರೆಕ್ಟ್, ಇವತ್ತು ಸಾಟರ್ಡೆ ಸಂಡೇ ಅಂತಾನೆ ಇಷ್ಟೊಂದು ಜನ ಇರೋದು ಈ ಕಡೆ. ಬಟ್ ನಾಳೆ ಇಷ್ಟೊಂದು ಜನ ಇರಲ್ಲ ಇಲ್ಲೆಲ್ಲ. ಬ್ರೋ ಇದೆಯೇ ಫಸ್ಟಾ ಎಕ್ಸಿಬಿಷನ್ ಒಳಗೆ?
ಎಲ್ಲಿಗೆ? ಎಕ್ಸಿಬಿಷನ್ಗೆ.
ಇಲ್ಲಿವರೆಗೂ ಬ್ರೋ ಕ್ಯಾಮ್ರಾ ಹಿಡ್ಕೊಂಡಿದ್ದಲ್ಲ,
ಇಲ್ಲಿವರೆಗೂ ನಾವಿಬ್ರೇ ಲಾಸ್ಟ್.
ನಮ್ಮಿಂದ ಮುಂದಕ್ಕೆ ಯಾರನ್ನಾರು ಕೇಳ್ಕೊಳ್ಳಿ ಬ್ರೋ. ಹಾ ಬ್ರೋ, ನಂದೇ ಬ್ರೋ, Creative Kannadiga thirteen ಅಂತ. Thirteen. Okay okay, done done.
ತುಂಬಾ ಬುದ್ಧಿ ಹೋತ್ರಿ ಇಲ್ಲಿ ಟಿಕೆಟ್.
ಅಲ್ಲೇ ನೋಡಿದ್ರು ಅಲ್ಲೇ ಅವರೇನೆ.
ಎಂಟು ಜನ
ಗಾಯ್ಸ್ ಒಳ್ಳೆ ಗಮ್ಮತ್ ಮಾಡಕತ್ತಾರೆ. ವಾಟರ್ ಶೋ ಸ್ಟಾರ್ಟ್ ಆಗಿದೆ. ನಡೀರಿ ನಡೀರಿ ಆರಾಮಾಗಿ.
ತೆಗೆದ್ಬಿಟ್ಟು ಆಮೇಲೆ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಎಲ್ಲ ಕಳಿಸಿ.
ಹಾ ಹಾ ಓಕೆ ಓಕೆ. ಅಮೂಲ್ಯ ಹೈಟ್ ಇಲ್ವಾ?
ಅಲ್ಲಿ ಏನ್ ಕಾಣಿಸ್ತೈತೆ ಅಂತ ವಾಟರ್
ಅದೇನ್ ಆಫ್ ಆನ್ ಮಾಡ್ತಾವ್ರ ನಮ್ಮನೇಲಿ ಪೈಪಲ್ಲಿ ನೀರ್ ಬಿಟ್ರೆ ಹಿಂಗೆ ಬರೋದು.
ಅಲ್ವಾ?
ಪೈಪಲ್ಲಿ ಬಿಟ್ರೆ ಒಂದ್ಸಲ ಮಾತ್ರ ಬರುತ್ತೆ, ಇಷ್ಟೊಂದೆಲ್ಲ ಬರಲ್ಲ.
ನಾವ್ ಎಂಟ್ ಜನ ನಿಂತ್ಕೊಂಡ್ ಬಿಡೋಣ. ಇಲ್ಲ, ಒಂದ್ ನಾಲ್ಕ್ ಮನೆ ಒಟ್ಟಿಗೆ ಮಾತಾಡ್ತಿರ್ತಾರಲ್ಲ, ಹಂಗ್ ಮಾಡ್ಬೋದು.
ಅಮೂಲ್ಯ ಇವಾಗ ಹೊಡೆದಾಡಕ್ಕೆ ನಿಂತಿದ್ದಾಳೆ, ಏನ್ ಹಿಡ್ಕಂದ್ರೆ ಗೊತ್ತಿಲ್ಲ.
ಇಲ್ಲ, ನಾನ್ ನಾನ್ ತುಂಬಾ ಒಳ್ಳೆಯವಳು.
ಇನ್ನು ಸ್ವಲ್ಪ ಹೊತ್ತು ನಮ್ಮ ಸಾನು ಇನ್ನೊಂದು ಸ್ವಲ್ಪ ಹೊತ್ತು ಹೊಡಿತಾಳೆ ಇವಾಗ, ರೊಚ್ಚಿಗಿದ್ದಾಳೆ.
ಲೋ
ಹಾ ಮುಗೀತು ಕತೆ, ಅದ್ರದ್ದು ಹೋಯ್ತಾ? ಯಪ್ಪ, ಇಲ್ಲೇ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಬನ್ನಿ ಬನ್ನಿ. ಮಾಡ್ಬೇಕು, ಸೆರೆ ಹಿಡಿಬೇಕು. ಮಾತಾಡು ಮಾತಾಡು ಮಾತಾಡು.
ಬಿದ್ದು ಒದಾಡ್ತಾಳಂತೆ.
ಬಿದ್ದು ಓದಾಡ್ತಾಳಂತ. ಅಯ್ಯೋ ಬುಡ ಮಾರೇ ಅತ್ತೆ, ಮಲ್ಲಿಗೆ ಇಡ್ಲಿ ಅಡ್ವರ್ಟೈಸ್ ಕೊಟ್ಟು ಕೊಟ್ಟು ಸಾಕಾಗ್ತೈತೆ.
ನೋಡ್ ಶಶಾಂಕ್ ಹೇಳ್ತಿದ್ದೀನಿ.
ಏನಕ್ಕೆ
ಕರ್ಮ ಗುರು ಅತ್ತಗಿ.
ಸ್ಲಿಪ್ಪರ?
ಮೊದ್ಲೇ ಸ್ಲಿಪ್ಪರ್ ಹರ್ಕೊಂಡಿದ್ದೆ, ಮತ್ತೆ ಇನ್ನೊಂದ್ ಜೊತೆ ಹರ್ಕೊಂಡ್ರೆ ಮತ್ತೆ ಕತೆ ಮುಗೀತು.
ಒಳಗೆ ಎಂಟ್ರಿ ಗೈಸ್. ಅವತ್ತು ಬಂದಾಗ ಇದನ್ನೆಲ್ಲ ತೋರ್ಸಕ್ಕಾಗಿರಲ್ಲ, ಸೊ ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಫಾರೆಸ್ಟ್ನೇ ಕ್ರಿಯೇಟ್ ಮಾಡ್ಬಿಟ್ಟವ್ರ ಒಳಗೆ, ಸಖತ್ತಾಗಿದೆ. ಅಮೂಲ್ಯ, ಇದು ಹಿಡ್ಕೊಂಡು ನೇತಾಡು. ಇದು ವಾಟರ್ ಫೌಂಟೇನಿಗೆ ಕನೆಕ್ಷನ್ ಇರ್ಬೇಕು ಮೋಸ್ಟ್ಲಿ. ಹಾ, ಅಲ್ಲಿ ನೋಡಿದ್ವಿಲ್ವಾ?
ಫಾರೆಸ್ಟ್ ಇಲ್ಲ ಅಷ್ಟೇ, ಇದು ಇದೇನು ಇಲ್ಲ.
ಅದು ಅದೇ ಫಾರೆಸ್ಟು. ಇದು ಎಕ್ಸಿಟ್. ಮತ್ತೆ ಇದನ್ನೆಲ್ಲ ಮಾಡಿರೋದು ಏನಕ್ಕೆ ಹೇಳಿ? ಈ ಥರ ಮಾಡಬಾರ್ದು ಅಂತ. ಓಹೋ ಹೋ, ಮಾಡೆಲ್ಗಳು. ಹ್ಞೂ, ನಡೀರಿ ನಡೀರಿ, ಇಷ್ಟೇ ಇದ್ರದ್ದು. ಯಾವುದು? ಗಣಪತಿ ಗೌರಿ. ಏ ಏ ಹೊಡಿತಾರೆ, ನಾಯಿ ಹೊಡೆದಂಗೆ ಹೊಡಿತಾರೆ ಆಮೇಲೆ. ಏನು
ಪಟಾಕಿಯಲ್ಲಿ ಇತ್ತಲ್ಲ ಎತ್ಕೊ ಬಂದಿದ್ರೆ ಏನ್ ಗೊತ್ತಾಗ್ತಿರ್ಲಿಲ್ಲ.
ಎಲ್ಲ ಅಡೆತಡೆಗಳನ್ನು ದಾಟ್ಕೊಂಡು ನಾವು ನಮ್ಮ ಸೆಕ್ಷನ್ಗೆ ಬಂದಿದ್ದೀವಿ ಇವಾಗ, ಗೇಮಿಂಗ್ ಸೆಕ್ಷನ್. ಓಹೋ, ಯಾವ್ಯಾವ ಇಡ್ಲಿಗಳಿದಾವೆ ಇಲ್ಲಿ? ಕುಕ್ಕೆ ಇಡ್ಲಿ, ವಾವ್. ಹ್ಞೂ, ಕುಕ್ಕಿಯಲ್ಲಿ ಬೇಯಿಸಲ್ಲ. ಹ್ಞೂ, ಹೌದು ಹೌದು, ಚಿಕ್ಕ ಚಿಕ್ಕ ಹೌದು, ಕುಕ್ಕಿ ಥರ ಮಾಡಿ ಬೇಯಿಸ್ತಾ ಅದ್ರಲ್ಲಿ.
ಏನೋ ಒಟ್ಟಿನಲ್ಲಿ ಜನ ಬೇಗ ಸಾಯ್ತಾರೆ ಏನೋ ತಿಂದು.
ಸಾಯ್ಬೇಕಾದ್ರೆ ತಿಂದ್ಬಿಟ್ಟು ಸಾಯ್ಲಿ ಅಂತ. ಗಾಯ್ಸ್, ನಾವು ಇವಾಗ ನಮ್ಮ ಸೆಕ್ಷನಲ್ಲಿ ಇದ್ದೀವಿ, ಗೇಮಿಂಗ್ ಸೆಕ್ಷನ್. ಎಕ್ಸಿಬಿಷನ್ ಬರೋದು ಇದೊಂದಕ್ಕೇನೆ. ಅಂಟಿ ಸೈಡ್ ಒಂಚೂರು. ನಾನು ಎಲ್ಲೋದ್ರು ಅಂತ ಹುಡುಕ್ ಇನ್ನೂ ನೂರು ಸರಿ ಆಯ್ ಮಾಡು ಆಯ್ತಾ? ಗಾಯ್ಸ್, ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ಯಪ್ಪಾ, ಜನ ತುಂಬಿ ತುಳ್ಕಾಡ್ತಿದ್ದಾರೆ. ಎಷ್ಟು ಬೇಗ ಹೋಗ್ತೀವೋ ಲೇಟಾಗಿ ಹೋಗ್ತೀವೋ ಗೊತ್ತಾಗ್ತಿಲ್ಲ. ಓ ನೋಡಿ, ಎಲ್ಲ ಕಡೆ ಕ್ಯೂನ. ಯಪ್ಪಾ, ಇವತ್ತು ಎಲ್ಲದಕ್ಕೂ ತುಂಬಾನೇ ಬೇಡಿಕೆ ಇದೆ. ನಾವು ಆಡ್ಬೇಕಾದ್ರೆ ಯಾರು ಇರ್ನೇ ಇಲ್ಲ ಜನ ಇಲ್ಲಿ.
ಕೊಲಂಬಸ್ ಅಂತ ಇಂಟ್ರೆಸ್ಟ್ ಬರಲ್ಲಮ್ಮ. ನೋಡಿಲಿ, ಇದು ಚೆನ್ನಾಗಿರುತ್ತೆ. ಆಮೇಲೆ ಅದು ಅದು ಸಖತ್ತ ಇರೋದು. ಓ ಆಯ್ ಮಾಡ್ತವ್ರು ಕಾಣ್ತೈತಾರೆ. ಏಯ್ ಸಾಟರ್ಡೆ ಸಂಡೇ ಮಾತ್ರ ಬರಕ್ಕೆ ಅಂತ ಹೋಗ್ಬೇಡಿ, ರಜಾ ಐತೆ ಅಂತ. ಯಾವನಿಗೆ ಬೇಕು ಎಕ್ಸಿಬಿಷನ್ ಅನ್ಸುತ್ತೆ. ನಮ್ಮ ಪೂರ್ವಜ ಕತೆ ಏನಾಗಿರುತ್ತೋ, ನಮ್ಮ ಪೂರ್ವಜಿಗೆ ಮಾತ್ರ ಜೀವನ ಬೇಡ ಅನ್ಸ್ಬಿಟ್ಟಿರುತ್ತೆ ಇವತ್ತು.
ಇಲ್ಲಿ ಅಮ್ಮ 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 ಅದಾಡೋಣ ಅಮ್ಮ ಎಲ್ಲರೂ.
ಹಾ ಜೀವನ ಮರ್ಗಯ ಸಾಲ ನಡಿ ಆಯ್ತು ಆಡುವಂತೆ.
ಪೂರ್ವ ಆಡೋಣ ಪ್ಲೀಸ್ ಪೂರ್ವ ಪ್ಲೀಸ್.
ಪೂರ್ವ ನಡಿ ನಡಿ,
ನಾನು ಆಡ್ಬೇಕು. ನಾನು ಬರ್ತೀನಿ ಬಾ.
ಬನ್ರೋ ಬನ್ರೋ. ಯಾವ್ದಕ್ಕೆ
ಕೊಲಂಬಸ್ ಆಡೋಣ ಫಸ್ಟ್.
ಇವಳಿಗೆ ಕೊಲಂಬಸ್ ಒಂದ್ ಕೊಂಬ್ ಕೊಟ್ಟು ಕೈಗೆ ಸುಮ್ಮನಾಗ್ಬೇಕು.
ಅದು ಆಡೋಣ, ಜಾಯಿಂಟ್ ಆಡೋಣ.
ಯಪ್ಪ ಜನಗಳು ನೋಡಕ್ ಆಗ್ತಿಲ್ಲ ಗುರು. ಓ ಅದನ್ನ ಆಡ್ಬೇಕಿತ್ತು, ಸಖತ್ತಾಗಿದೆ. ಸೊ ಇವಳು ಯಾರ್ ಗುರು ಬರೀ ಕೊಲಂಬಸ್ ಅಂದ್ಕೊಂಡು ಅವಾಗಿಂದ ಮಾರ್ರೆ. ಎರಡೇ ಸಾಕಾ? ಗೈಸ್ ಹೆವಿ ಇದೆ ಗೇಮ್ ಇದು, ಆಡ್ಬೇಕು ಇದನ್ನ, ಸಖತ್ತಾಗೈತೆ. ಒಟ್ನಲ್ಲಿ ಯಾವ್ದೋ ಒಂದು ಆಡೋದು. ಗೈಸ್ ನಾವಿವಾಗ ಹತ್ತುತ್ತಿದ್ದೀವಿ ಕೊಲಂಬಸ್ಸಿಗೆ. ಹಾ ಅವಳನ್ನ ಐವತ್ತು ರೂಪಾಯಿ ಕೊಟ್ಟು ಅದಕ್ಕೆ ಕಳಿಸಿ ಹೇಳ್ತೀನಿ. ಇವಾಗ ನಾವು ಹೋಗ್ತಾ ಇದೀವಿ ಕೊಲಂಬಸ್. ಈ ಬನ್ನಿ ಬನ್ನಿ ಬನ್ನಿ, ಸಖತ್ತಾಗಿರುತ್ತೆ. ಜನ ಕ್ಯೂ ಜಾಸ್ತಿ ಇದೆ, ಹಾಗಾಗಿ
ಕ್ಯಾಶ್ ನೀನ್ ಆಮೇಲೆ ಲೆಕ್ಕ ಇಟ್ಕೊ.
ಐದೆ ಐದೆ ಪೂರ ಆಡೋದಂತೆ. ಏ ಅವನು ಆಡಲ್ಲ ಅಂತೆ ಜಾಯಿಂಟ್ ವೀಲಿಗೆ. ಏ ಅವನು ಜಾಯಿಂಟ್ ವೀಲಿಗೆ ಬರ್ ಜಾಯಿಂಟ್ ವೀಲಿಗೆ ಬರ್ತೀನಿ ಅಂತ ಹೇಳಿದ್ದವನು, ಇದಕ್ಕಲ್ಲ.
ನಾನು ಅದಕ್ಕೆ ಹೇಳಿದ್ದು.
ಅವನು ಅದಕ್ಕೆ ಬರಲ್ಲ,
ಲಾಸ್ಟ್ ಟೈಮ್ ನಾನು ಶಶಾಂಕ್ ಮಾತ್ರ ಕೂತಿದ್ದಿದ್ದು ಅದ್ರಲ್ಲಿ.
ನಾನು ಕೊಡ್ತೀನಿ ಇವತ್ತು. ನಮ್ಮ ಕಡೆಗೆ ಇವತ್ತು ಸಾನ್ವಿನೇ ಸ್ಪಾನ್ಸರ್ ಫುಲ್ಲು. ಹೂನು ಹೂನ ಇಲ್ಲ ಅಮೂಲ್ಯ.
ಗಾಯ್ಸ್, ಕೊಲಂಬಸ್ ಟಿಕೆಟ್ ತಗೊಂಡಿದೀವಿ, ಇವಾಗ ಹತ್ಬೇಕು. ಜನ ತುಂಬಿ ತುಳ್ಕಾಡ್ತಿದ್ದಾರೆ. ಇದಕ್ಕೆ ಎಷ್ಟೇ ಸತಿ ಆಯ್ ಮಾಡಿದೆ? ಜಾಸ್ತಿ ಆಗಿಲ್ವಾ?
ಇಲ್ಲ ಇಲ್ಲ,
ನಾನು ಇನ್ನೇನು ಮಾತಾಡಲ್ಲ, ಬರೀ ಆಯ್ ಅಷ್ಟೇ.
ಇಪ್ಪತ್ತೈದು ಸತಿ ಆಯ್ ಮಾಡ್ತಿದ್ದಾಳೆ ಅವಾಗಿಂದ. ಅದಕ್ಕೆ ಹೇಳಿದ್ದೀನಿ ಇನ್ನೊಂದ್ ಸತಿ ಆಯ್ ಮಾಡ್ರೆ ಒಂದು ಆಯಿಗೆ ನೂರು ರೂಪಾಯಿ ಅಂತ. ಹೇಳು.
ಈ ಬರೀ ಇಂತ ಬರೀ ಇಂತ ಮಾತುಗಳೇ.
ನಾನ್ ನಾನು ಬದುಕ್ ಬಂದ್ರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಮುಂದಿನ ದಿನಗಳಲ್ಲಿ, ಇಲ್ಲ ಅಂದ್ರೆ
Rest in peace.
ಅಲ್ಲ, ಇವಾಗ್ಲೂ ಜಾಸ್ತಿ ಏನ್ ಲೈಕ್ಸ್ ಬಂದಿಲ್ಲ ಬಿಡಿ, ಬೇಜಾರಾಗ್ಬೇಡಿ.
Rest in peace ಏನ್ ಬೇಡ ಇವಳಿಗೆ.
ಫಾಲೋ ಬಂದರು
ಲೈಟಾಗಿ ಕಾಲ್ ಬೇರೆ
ಬ್ರದರ್, ಯಾವ ಊರು ನಿಮ್ದು? ಮೈಸೂರೇನಾ?
ಬಂದರು ಬಂದರು ಬಾವ ಬಂದರು ಎಲ್ಲ ಅಪ್ಡೇಟ್.
ಲೋಕಲ್
ಯಾರ್ದು
ಹಾಸನಂದವರು?
ಮನೆಯಲ್ಲಿರೋದು?
ಮನೆಯಲ್ಲಿರೋದು ನಿಮ್ದು?
ಮೈಸೂರ್.
ಮೈಸೂರು.
ನಮ್ದು ಮನೆ ಮೈಸೂರಲ್ಲಿದ್ರು, ನಮ್ದು ಹೇಳ್ತೀನಿ ಹೇಳ್ತೀನಿ.
ಜೀವ ಹಾಸನದಲ್ಲಿದೆಯಾ?
ಆ ಮನೆ ಅಂದ್ರೆ ಅವಳ ಜೀವ ಇರೋದು ಹಾಸನ್, ಮನೆ ಇರೋದು ಮೈಸೂರ್, ಅವಳು ಇರೋದು ಬೆಂಗಳೂರು.
ಗಾಡಿ ಮಾತ್ರ ಬೆಂಗಳೂರಲ್ಲಿ ಓಡಾಡ್ತಾ ಇದೆ ಅಷ್ಟೇ.
ಗಾಯ್ಸ್, ಫುಲ್ ಟಾಪ್ ಅಲ್ಲಿ ಇದೀವಿ ಎಲ್ಲ. ಈ ಸಂಜೆ ಮಗ ತೋರ್ಸೋ.
ಆಯ್
ಆಯ್
ಹಾಯ್, ನಮ್ಮ ಅಮ್ಮ ಎಲ್ಲಿ?
ಹತ್ತನೇ ಸತಿ
ಅಮ್ಮ
ಸರಿ ಹೇಳು ಸಂಜು, ಈ ಮೊಬೈಲ್ ಎಷ್ಟು ರೇಟು?
ಹನ್ನೆರಡು ಹದಿಮೂರಕ್ಕೆ ಹೋಗುತ್ತೆ ಇವಾಗ ಅಷ್ಟೇ.
ಮೂವತ್ತೆಂಟು
ಹಾ, ರಿಯಾಕ್ಷನ್ ಈ ಕಡೆಯಿಂದವ ಹೇಳು ಸಂಜು ಇವಾಗ.
ಎಷ್ಟು ತಗೊಂಡಾಗಲ್ಲ, ಇವಾಗ ಕೊಡುವಾಗ ಹೇಳು.
ಮೂವತ್ತೆಂಟು ಸಾವಿರ ಮೂವತ್ತ ಒಂಬತ್ತು ಸಾವಿರ.
ಮೂವತ್ತೊಂಬತ್ತು ಸಾವಿರದಲ್ಲಿ ಒಂದ್ ಹದಿನೆಂಟು ಸಾವಿರ ಬಿಟ್ಕೊಡು.
ಆಗಲ್ಲ ಅಷ್ಟೊಂದೆಲ್ಲ.
ಇಲ್ಲ, ಬಂದ್ಬಿಡು ನೀನು.
ಬಂದ್ಬಿಡು ಲೀಲಾ, ನೀನ್ ನನ್ ಫ್ಲೇವರ್ ಚಿನ್ನಿ. ಏನ್ ಅಕ್ಕನ್ಲೇ ಬೀಜ ಬಾಯಿಗೆ ಬಂತೈತೆ.
ಮಮ್ಮಿ
ಹಿಡ್ಕೊ ಹಿಡ್ಕೊ ಲೇ,
ಯಾರು ನಾನಂತೂ ಇಟ್ಕೊಳ್ಳಲ್ಲ, ಕೈಯಿಂದ ಹೋಗುತ್ತೆ ಸೀದಾ.
ಗಟ್ಟಿ ಹಿಡ್ಕೊಳ್ಳ ನೀನು. ಅವ್ಳು ನೋಡಿ ಹೆಂಗ್ ಹಿಡ್ಕೊಂಡ ನೋಡಿ ಸ್ನೇಹಿತರೆ, ಇಲ್ಲಿ ಅಲ್ಲಾಡ್ದಂಗ್ ಬಿಡ್ದಂಗೆ.
ಅಕ್ಕ
Come on bro, come on come on come on. ಏ
ಇವಾಗ ಮೇಲೆ ಹತ್ತಿದೀನಿ.
ಗಟ್ಟಿ ಹಿಡ್ಕೊಳ, ಹಿಡ್ಕೊಳ ನಿನ್ನ ಅಜ್ಜಿ ಪಿಂಡ ಅಲ್ಲಿ.
अभी मजा आएगा ना भिड़ो।
ಯಾರ್ದು? ಅಮ್ಮ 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 ಇಲ್ಲ.
ಹೆಂಗಿದ್ರು? ಹೆಂಗಿತ್ತು?
ಅಳೋದೊಂದ್ ಬಾಕಿ, ಕಣ್ಣೀರ್ ಕಣ್ಣೀರಲ್ಲಿ ಕಣ್ಣೀರು.
ನಮ್ ಸಂಜೆಗೆ ಸ್ವಲ್ಪ ಹೊತ್ತಿದ್ದೀರಿ, ಕೆಳಗಡೆ ನೆಗ್ದಿರೋದು ಅಲ್ಲಿಂದಲೇ.
ಕಾಲೇ ಇಡಲ್ಲ ಕಡೆ.
ಇವನ್ ಕೇಳಂಗೆ ಇಲ್ಲ, ಬರೀ ಬಾಯಿಗೆ ಬರ್ತಾ ಇದೆ ಬಾಯಿಗೆ ಬರ್ತಾ ಇದೆ ಅಂತಿದ್ದ. ಮಾತ್ರ ಸಖತ್ತಾಗಿತ್ತು.
ಆದ್ರೂ ಕ್ರೇಜಿ ಆಗಿತ್ತು, ಬಟ್ ಎಲ್ಲರೂ ಬಂದ್ ಎಕ್ಸ್ಪೀರಿಯನ್ಸ್.
ನಮ್ಮ ಆಟ ಇಲ್ಲಿಗೆ ಕೊನೆ ಮಾಡಿದ್ದೀವಿ, ಮುಂದಕ್ಕೆ ನೀವೇ ಹೋಗ್ಬಿಡಿ.
Next level.
ನಾನು ದೇವರಣೆ ಇದ್ದಾಡಲ್ಲ.
ನಂಗ್ ಬಿಡ. ಹ್ಞೂ ಮೊನ್ನೆ ಬಂದೆ ನಡ್ರಿ. ಗಾಯ್ಸ್, ಈ ಹಪ್ಪಳ ಎಲ್ಲಾರು ನೋಡಿರ್ತೀರಾ. ಒಳ್ಳೆ ಎಷ್ಟು ಮಸಾಲೆ ದೋಸೆ ಥರ ಎಷ್ಟು ದೊಡ್ಡದಾಗಿದೆ. ಬಜ್ಜಿನೂ ಹಂಗೇನೆ. ಏನ್ ಸೈಕ್ ದಪ್ಪ ಇದಾವ ಗೊತ್ತಾವಳೆ. ಹಪ್ಪಳ ಮ್ಯಾನ್ ಪೂರ್ವಜ್. ನಾನು ತಿನ್ನಲ್ಲ, ನಂಗೆ ಬೇಡ ಅದು. ಇದನ್ನ ಬೇಕಾದ್ರೆ ಟೇಸ್ಟ್ ಮಾಡ್ತೀನಿ ಹಪ್ಪಳನ. ಹಪ್ಪಳ ಬಿಗ್ ಹಪ್ಪಳ ಯವ್ವೇ ನಂಗೆ ಬೇಡ.
ಹೇಳ್ತೀಯಲ್ಲೇ
ಏಯ್ ಹೆಂಗ್ ತಿನ್ಬೇಕು ನೀನು?
ಆ ಕಡೆ ಹೋಗ್ಬೇಕು, ನೆಟ್ವರ್ಕ್ ಸಿಗುತ್ತೆ ನಿಮಿಷ. ಅಲ್ಲಿ ಸಿಕ್ತು ನಾನೀಗ ಹೋಗಿದ್ದು.
ಶಶಾಂಕ ಇನ್ನೊಂದ್ಸರಿ ಆ್ಯಕ್ಟ್ ಮಾಡು.
ಹಣ ಬೇಡ ಸುಮ್ಮನೆ.
ಏಯ್ ಮಾಡ, ಸಖತ್ತಾಗಿ ಆ್ಯಕ್ಟ್ ಮಾಡ್ತಿದೀಯ.
ಏ ಹೆಂಗೆ
ಅವಳೆ ಅವಳು ಹೆಂಗ್ ಅವಳು ಹೆಂಗ್ ಬೈದ್ಲು ಆ ಅಣ್ಣಂಗೆ.
ಅಣ್ಣ ಅಷ್ಟೊಂದು ಇದನ್ನ ಕೇಳ್ತೀವಿ, ಕೊಡ್ಲಿಲ್ಲ ಅಣ್ಣ.
ಇವಳು ಮದ್ದಿಕ್ ನಂದೊಂದು ವಿಡಿಯೋ ಬರಲಿ ಅಂತ ಬಂದವಳು.
ಬಿಟ್ಟಿ ಪಬ್ಲಿಸಿಟಿ.
ಇವಾಗ ಊಟ ಮಾಡ್ಕೊಂಡು ಮನೆ ಕಡೆ ಹೊರಟು. ಸೊ ಇವತ್ತಿಗೆ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ love you, take care, bye. ನಮ್ಮ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಬಾಯ್ ಬಾಯ್.